News forty-two Kannada.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ.
Ramanagara ತಾಲೂಕಿನ ಕೈಲಾಂಚ ಹೋಬಳಿ ಅವ್ವೇರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನೂತನ ಅಧ್ಯಕ್ಷರಾಗಿ ನಂದೀಶ್ ಸ್ವಾಮಿ, ಉಪಾಧ್ಯಕ್ಷರಾಗಿ ಸುಲ್ರತ್ ರೇಣುಕಾ ಅವಿರೋಧವಾಗಿ ಆಯ್ಕೆಯಾದರು. ನೂತನವಾಗಿ ಅವಿರೋಧ ಆಯ್ಕೆಗೊಂಡ ನಂತರ ಅಧ್ಯಕ್ಷ ನಂದೀಶ್ ಸ್ವಾಮಿ ಮಾಧ್ಯಮದೊಂದಿಗೆ ಮಾತನಾಡಿ, ಇಂದು ಎರಡನೇ ಅವಧಿಗಾಗಿ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ನಿಂದ ಸ್ಪರ್ಧಿಸಿದ್ದ ನಾವು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನ ಗೆದ್ದಿದ್ದೇವೆ. ಈ ಹಿಂದೆ ಈ ಸಂಘದ ಪದಾಧಿಕಾರಿಗಳು ಉತ್ತಮವಾಗಿ ಆಡಳಿತ ನಿರ್ವಹಣೆ ಮಾಡಿದ್ದಾರೆ. ಅವರ ಹಾದಿಯಲ್ಲಿಯೇ ನಾವು ಸಾಗಲಿದ್ದು, ರೈತರು, ಮಹಿಳೆಯರಿಗೆ ಸಂಘದ ವತಿಯಿಂದ ಸಾಲ ಸೌಲಭ್ಯ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ನೀಡಲಿದ್ದೇವೆ. ಮುಂದಿನ ದಿನಗಳಲ್ಲಿ ಜನತಾ ಬಜಾರ್ ಮಾದರಿಯನ್ನ ನಮ್ಮ ಸಂಘದ ಆವರಣದಲ್ಲಿ ನಡೆಸಲು ಚಿಂತನೆ ನಡೆಸಿದ್ದೇವೆ ಎಂದು ತಿಳಿಸಿದರು.
ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡನೇ ಅವಧಿ ಚುನಾವಣೆ ಇವಾಗ ನಡೀತು. ಅದು ಅವಿರೋಧವಾಗಿ ನಾವೇ ಆಯ್ಕೆಯಾಗಿದ್ದೀವಿ. ಅಧ್ಯಕ್ಷನಾಗಿ ನಾನು, ಉಪಾಧ್ಯಕ್ಷ ಸುಕೃತ ಅಂತ ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಹಿಂದಿನ ಏನಿತ್ತು ನಮ್ಮ ಹಳೆಯ ಅಧ್ಯಕ್ಷರು, ನಮ್ಮ ಸಂಘ ಮೆಂಬರ್ಗಳು ಏನು ಮಾಡ್ಕೊಂಬಂದಿದ್ರು ಕೆಲಸಗಳನ್ನ ಮುಂದುವರ್ಸ್ಕೊಂಡು ಸ್ವಸಹಾಯ ಸಂಘಕ್ಕಿರ್ಬೋದು, ರೈತರಿಗಿರ್ಬೋದು ಅನುಕೂಲಕರವಾದ ಸಾಲಗಳನ್ನ ಕೊಟ್ಕೊಂಡು ಮುಂದಿನ ದಿನಗಳಲ್ಲಿ ಒಂದು ಜನತಾ ಬಜಾರ್ ಮಾಡಬೇಕು ಅಂತ ಇದ್ದೀವಿ. ಅದನ್ನು ಯಶಸ್ವಿಯಾಗಿ ಮಾಡ್ತೀವಿ, ಆ ನಂಬಿಕೆ ಇದೆ. ಶ್ರೀಶಕ್ತಿ ಸಾಲ ಎಲ್ಲ ಥರದ ವ್ಯವಸ್ಥೆನೂ ಇದೆ. ಮತ್ತು ಮುಂದೆ ಹಿಂದಿನ ಹೆಂಗೆ ಉಳಿಸ್ಕೊಂಡು ಸೊಸೈಟಿ ಇಷ್ಟು ವರ್ಷ ಕಾಪಾಡ್ಕೊಂಡು ಬಂದಿದ್ದಾರೋ, ಇನ್ನು ಅದಕ್ಕಿಂತ ಹೆಚ್ಚಾಗಿ ಬೆಳೆಸೋ ಆಸೆ ಇದೆ. ಎಲ್ಲ ಸಹಕಾರದಿಂದ ಆ ಕೆಲಸನ ಮಾಡ್ಕೊಂಡ್ಬರ್ತೀವಿ ಅಂತ ಹೇಳ್ತೀವಿ.
ಎಷ್ಟು ಜನ ಮೆಂಬರ್ಸ್ ಇದ್ದಾರೆ?
ಈಗ ಹನ್ನೆರಡು ಇದ್ದೀವಿ. ಎಲ್ಲ ಜೆ ಡಿ ಎಸ್ ಇದೆ, ಒಂದು ಕಾಂಗ್ರೆಸ್ನವ್ರದ್ದು ಇದೆ. ಎಲ್ಲ ಮಿಕ್ಕಿಲ್ಲ ಹನ್ನೊಂದು, ಒಂದು ಕಾಂಗ್ರೆಸ್ ಇದೆ.
ಬಳಿಕ ಉಪಾಧ್ಯಕ್ಷ ಸುಕೃತ್ ಸಹ ಸಂತೋಷ ಹಂಚಿಕೊಂಡಿದ್ದು ಹೀಗೆ.
ಕೃತ ಅಂದ್ಬಿಟ್ಟು ನೆಲ್ಮಲೆ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀನಿ. ಈಗ ಹಿಂದೆ ಎಲ್ಲ ಸಂಘ ಎಷ್ಟು ಚೆನ್ನಾಗಿ ಅಭಿವೃದ್ಧಿಯಾಗಿ ನಡ್ಕೊ ಹೋಯ್ತಾ ಇತ್ತು, ಇನ್ನು ಮುಂದೆನೂ ಅದೇ ಥರ ಶ್ರಮಪಟ್ಟು ರೈತರಿಗೆ ಯಾವುದೇ ಅನುಕೂಲಗಳಿದೆ ಅವನ್ನೆಲ್ಲ ತಂದು ಡೆವಲಪ್ಮೆಂಟ್ ಮಾಡಬೇಕು ಅಂತ ತುಂಬ ಖುಷಿಯಿಂದ ಓಡಾಡ್ತೀವಿ. ಹಿಂದೆ ಅಧ್ಯಕ್ಷರು ಬಂದ್ಬಿಟ್ಟು ವಿ ಎಸ್ ಶ್ರೀನಿವಾಸ ಮೂರ್ತಿ ಅಂತ ಆಗಿದ್ರು, ಉಪಾಧ್ಯಕ್ಷರು ಬಂದ್ಬಿಟ್ಟು ಕೃಷ್ಣಪ್ಪ ಅಂತ ಆಗಿದ್ರು. ಅವರು ತುಂಬ ಸಂಘಕ್ಕೆ ಶ್ರಮಪಟ್ಟು ಅಭಿವೃದ್ಧಿ ಮಾಡಿದ್ದಾರೆ. ನಾವು ಇನ್ನು ಮುಂದೆ ಈಗ ಜನತಾ ಬಜಾರು ಮತ್ತು ಇನ್ನೂ ಸ್ವಲ್ಪ ಸಬ್ಸಿಡಿ ಅವು ಇವು ಎಲ್ಲ ಕೊಡಿಸ್ಬೇಕು ಅಂತ ನಮ್ಮ ಕೈಲಿ ಎಷ್ಟು ಶ್ರಮ ಪಡ್ತೀವಿ ಅಷ್ಟು ಶ್ರಮ ಪಟ್ಟು ಅಭಿವೃದ್ಧಿ ಮಾಡ್ತೀವಿ.
ಸಂಘದ ನಿರ್ದೇಶಕರಾದ ಶಿವಲಿಂಗಪ್ಪ ಮತ್ತು ಪವಿತ್ರಮ್ಮ, ಪ್ರಶಾಂತ್, ತುಳುನಾಯಕ್, ಮಂಟದಯ್ಯ, ಚಿಕ್ಕಣ್ಣ, ಮೀನಾ ಮತ್ತು ರೇಣುಕಾ ಪ್ರಸಾದ್ ಹಾಗೂ ಜೆಡಿಎಸ್ ಮುಖಂಡರಾದ ತಮ್ಮಣ್ಣ, ರಾಜು, ದೊರೆಸ್ವಾಮಿ, ತಮ್ಮಣ್ಣ, ಶಿವಪ್ಪ, ಕೆಂಪರಾಜು ಸೇರಿದಂತೆ ಇನ್ನು ಮುಂತಾದವರು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಜೆಡಿಎಸ್ ಮುಖಂಡರು ಅಭಿನಂದಿಸಿದರು.
News forty-two Kannada.